ಓಂ ನಮಃ ಶಿವಾಯ. ವಾಟ್ಸಪ್ ಮುಖಾಂತರ, ಫೋನ್ ಮುಖಾಂತರ, ಕಮೆಂಟ್ಸ್ಗಳ ಮುಖಾಂತರ ಸಾಕಷ್ಟು ಜನ ಪೋಷಕರು ನಮ್ಮಲ್ಲಿ ಕೇಳಿದ್ದಂಥ ಒಂದು ಸಮಸ್ಯೆಗೆ, ತಮ್ಮ ಮಕ್ಕಳ ಬಗ್ಗೆ ಕೇಳ್ತಕ್ಕಂಥ, ಸಾಮಾನ್ಯವಾಗಿ ಕೇಳ್ತಕ್ಕಂಥ ಒಂದು ಸಮಸ್ಯೆಗೆ ಇವತ್ತು ಪರಿಹಾರವನ್ನು ನೀಡ್ತೇನೆ. ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂಥದ್ದು, ಸುಲಭವಾಗಿರ್ತಕ್ಕಂಥದ್ದು ಮಾಡೋದಕ್ಕೆ ಆ ಒಂದು ಪರಿಹಾರವನ್ನು ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಇದೊಂದು ಮಂತ್ರ ಪ್ರಯೋಗ, ಸ್ವಯಂ ಸಿದ್ಧವಾಗಿರ್ತಕ್ಕಂಥದ್ದು. ನಮ್ಮಲ್ಲಿ ಪೋಷಕರು, ಸಾಕಷ್ಟು ಜನ ಪೋಷಕರು ಕೇಳೋ ಪ್ರಶ್ನೆ ಏನಪ್ಪ ಅಂತೇಳಿದ್ರೆ, ತಮ್ಮ ಮಕ್ಕಳು ತಮ್ಮ ಮಾತು ಕೇಳ್ತಾ ಇಲ್ಲ, ಗುರು ಹಿರಿಯರ ಮಾತು ಕೇಳೋದಿಲ್ಲ, ತಂದೆ ತಾಯಿ ಮಾತು ಕೇಳೋದಿಲ್ಲ, ಓದಿನ ಕಡೆ ಆಸಕ್ತಿ ಇಲ್ಲ, ಕೆಟ್ಟ ಸ್ನೇಹಿತರ ಜೊತೆಯಲ್ಲಿ ಹೋಗ್ತಾರೆ, ದಾರಿ ತಪ್ಪಿದ್ದಾರೆ ಅಂಥವ್ರನ್ನ ಪುನಃ ಸರಿ ದಾರಿ ತೊಗೊಂಡು ಬರೋದಕ್ಕೆ ಏನಾದರೂ ಪರಿಹಾರ ಇದೆಯಾ, ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ಅಂತ ಸಾಕಷ್ಟು ಜನ ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ತುಂಬ ಚಿನ್ ಚಿಂತಿತರಾಗಿದ್ದಾರೆ. ಯಾಕಂತೇಳಿದ್ರೆ ಅದು ಹಾಗೆ ಮುನ್ ಮುಂದುವರಿತು ಅಂತೇಳಿದರೆ ಆ ಮಕ್ಕಳ ಭವಿಷ್ಯ ಸಂಪೂರ್ಣ ಹಾಳಾಗಿ ಹೋಗೋದ್ರಿಂದ ತಮ್ಮ ಮಕ್ಕಳ ಬಗ್ಗೆ ಚಿಂತಿತರಾಗಿದ್ದಾರೆ, ದುಃಖದಲ್ಲಿದ್ದಾರೆ ಅಂತ ಎಲ್ಲ ಪೋಷಕರಿಗೂ ಸಹ ಇವತ್ತು ಈ ಮುಡಿ ವಿಡಿಯೋ ಮುಖಾಂತರ ಅದಕ್ಕೆ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರವನ್ನು ನಾವು ಇಲ್ಲಿ ನಮ್ಮ ನಮ್ಮಲ್ಲಿ ಬರ್ತಕ್ಕಂಥ ಪೋಷಕರಿಗೆ, ಈ ಥರ ಸಮಸ್ಯೆ ಅಂದರೆ ಮಕ್ಕಳಲ್ಲಿ ಈ ಥರ ಸಮಸ್ಯೆ ಇರುವಂಥ ಪೋಷಕರು ಯಾರೆಲ್ಲ ಬರ್ತಾರೆ ಅವರಿಗೆ ಇದೇ ಒಂದು ಮಂತ್ರ ಪ್ರಯೋಗದಿಂದ ಅವರಿಗೆ ಪರಿಹಾರ ಮಾಡ್ತೀವಿ. ನಮ್ಮಲ್ಲಿ ಅದು ರಿಸಲ್ಟ್ಸ್ ಬಂದಿರೋದ್ರಿಂದ ಮತ್ತು ಎಲ್ಲರೂ ನಮ್ಮಲ್ಲಿ ಬರೋಕ್ಕಾಗದೇ ಇರೋದ್ರಿಂದ ನಾನು ಇದನ್ನು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬ ಪೋಷಕರಿಗೂ ಇದರ ಲಾಭ ಸಿಗಲಿ, ಅವರ ಮಕ್ಕಳನ್ನು ಪುನಃ ಸರಿ ದಾರಿಗೆ ಬರುವಂತಾಗಲಿ ಅಂತ ಆ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಮಾಡಿ ಮಾಡಬೇಕಾಗಿರ್ತಕ್ಕಂಥ ಅಥವಾ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ ಅಥವಾ ವಸ್ತು ಏನಪ್ಪ ಅಂದರೆ ಒಂದು ಒಂದು ಲೋಟ ಕುಡಿತಕ್ಕಂಥ ನೀರು. ನಾನು ಈಗಾಗಲೇ ಹೇಳಿರೋದು ಇದು ಒಂದು ಮಂತ್ರ ಪ್ರಯೋಗ ಆಗಿರೋದ್ರಿಂದ ಒಂದು ಲೋಟ ಕುಡಿಯೋ ನೀರನ್ನು ತಗೊಳ್ಬೇಕು. ಈ ನೀರನ್ನು ತದೇಕ ಚಿತ್ತದಿಂದ ನೋಡ್ತಾ ಮುಂದೆ ತಿಳಿಸ್ತಕ್ಕಂಥ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಜಪ ಮಾಡಿ ಜಪ ಮಾಡಬೇಕು. ಅದರಿಂದ ಈ ಮಂತ್ರ ಅಭಿಮಂತ್ರಿತ ಆಗುತ್ತೆ. ಆ ನೀರನ್ನು ಮಕ್ಕಳಿಗೆ ಕುಡಿಸೋದ್ರಿಂದ ಅಥವಾ ಆ ನೀರನ್ನು ಅವರು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಈ ನೀರನ್ನು ಸೇರಿಸೋದ್ರಿಂದ ವರ್ಕ್ ಆಗುತ್ತೆ. ಅಥವಾ ಅದು ಯಾವುದಾದ್ರೂ ಮುಖಾಂತರ ಅವರಿಗೆ ಆ ನೀರನ್ನು ಕುಡಿಯೋದಕ್ಕೆ ಕೊಟ್ಟರೆ ಇದು ಕೆಲಸ ಮಾಡುತ್ತೆ. ಯಾವ ಸಮಯ ಯಾವುದೇ ನಿಗದಿ ಇಲ್ಲ, ಯಾವ ಬೇಕಿದ್ದರೂ ಆ ನೀರನ್ನು ಕುಡಿಸ್ಬೋದು. ಅಥವಾ ಆ ನೀರನ್ನು ಅವರು ಸ್ನಾನ ಮಾಡೋ ಬಕೆಟಲ್ಲಿ ಆ ನೀರನ್ನು ಹಾಕಿದರೆ ಆ ನೀರು ಅಭಿಮಂತ್ರಿತ ಅಭಿ ಅಭಿಮಂತ್ರಿತ ಆಗಿ ಅವರು ಪುನಃ ಮತ್ತೆ ಸರಿದಾರಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಮಂತ್ರ ಇಲ್ಲಿ ಏನು ಕಾಣಿಸ್ತಾ ಇದೆಯಾ, ಇದೇ ಮಂತ್ರ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಜಪಿಸಿ ನೀರಿಗೆ ಅಭಿಮಂತ್ರಿಸೋದ್ರಿಂದ ಆ ನೀರು ಮಂತ್ರಜಲ ಆಗುತ್ತೆ. ಆ ನೀರನ್ನು ಕುಡಿಸ್ಬೋದು, ಅಥವಾ ಅದು ಸ್ನಾನ ಮಾಡೋ ನೀರಿಗೆ ಅದನ್ನು ಮಿಕ್ಸ್ ಮಾಡೋದ್ರಿಂದಲೂ ಆಗುತ್ತೆ, ಅಥವಾ ಅವ್ರು ಕುಡಿತಕ್ಕಂಥ ನೀರಿಗೆ ಇದನ್ನು ಮಿಕ್ಸ್ ಮಾಡಿ ಅವರಿಗೆ ನೀರನ್ನು ಕುಡಿಸೋದ್ರಿಂದಲೂ ಆಗುತ್ತೆ. ಯಾವುದಾದ್ರೂ ಒಂದು ಮುಖಾಂತರ ಈ ನೀರು ಅವರ ಮೈ ಮೇಲೆ ಬೀಳೋ ಥರ ಅಥವಾ ಅವರು ಕುಡಿಯೋ ಥರ ನೋಡಿಕೊಂಡ್ರೆ ಆಗುತ್ತೆ. ಇದನ್ನು ನಿರಂತರವಾಗಿ ಏಳು ದಿವಸ ಈ ಕ್ರಿಯೆಯನ್ನು ಮಾಡಬೇಕು. ಸೆವೆನ್ ಡೇಸ್, ದಿನಕ್ಕೊಮ್ಮೆ ಸೆವೆನ್ ಡೇಸ್. ಯಾವುದೇ ಸಮಯದ ನಿಬಂಧನೆ ಇಲ್ಲ, ಯಾವ ಸಮಯದಲ್ಲಿ ಬೇಕಿದ್ರೂ ಸಮಯ ನೋಡಿಕೊಂಡು ಮಾಡ್ತಕ್ಕಂಥದ್ದು. ಈ ಸಮಸ್ಯೆ ಅಂದರೆ ಮಕ್ಕಳಲ್ಲಿ, ಇಂದಿನ ಮಕ್ಕಳಲ್ಲಿ ಹೆಚ್ಚು ಕಡಿಮೆ ಪ್ರತಿ ಸಾಕಷ್ಟು ಜನ ಈ ಒಂದು ಸಮಸ್ಯೆಯಿಂದ ತೊಂದರೆಗೀಡಾಗಿದ್ದಾರೆ ಪೇರೆಂಟ್ಸ್ಗಳು. ಯಾಕೆ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಗುರು ಹಿರಿಯರ ಮಾತು ಕೇಳ್ತಾ ಇಲ್ಲ, ಸಾಕಷ್ಟು ಜನ ಇವತ್ತು ಇವತ್ತಿನ ಇದಕ್ಕೆ ಅದಕ್ಕೆ ಕಾರಣ ಹೇಳ್ತಾ ಹೋಯಿತು ಅಂತೇಳಿದ್ರೆ, ಅದಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋಯಿತು ಅಂತೇಳಿದ್ರೆ, ಈಗೇನು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಸಮಸ್ಯೆ ತುಂಬ ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ ಸಮಾಜದಲ್ಲಿ ಸಾಕಷ್ಟು ಜನ ಈ ಒಂದು ಸಮಸ್ಯೆಯಿಂದ ಪೋಷಕರು ಚಿಂತಿತರಾಗಿದ್ದಾರೆ, ದುಃಖದಲ್ಲಿದ್ದಾರೆ, ನೋವಲ್ಲಿದ್ದಾರೆ. ಮುಂಚೆ ಆದಷ್ಟು ಈ ಸಮಸ್ಯೆ ಅಷ್ಟಾಗಿರಲಿಲ್ಲ, ಅಂದರೆ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗಡೆ. ಬಟ್ ಈಗ ಆ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ಸಮಾಜದಲ್ಲಿ ಸಾಕಷ್ಟು ಜನ ಪೋಷಕರು ತಮ್ಮ ತ ಮಕ್ಕಳು ತಮ್ಮ ಮಾತು ಕೇಳ್ತಾ ಇಲ್ಲ, ಗುರು ಹಿರಿಯರ ಮಾತು ಕೇಳ್ತಾ ಇಲ್ಲ, ಅಡ್ಡದಾರಿ ಹಿಡಿದಿದ್ದಾರೆ, ದುಷ್ಟ ಸಹವಾಸ ಮಾಡ್ತಾ ಇದ್ದಾರೆ, ಓದಿನಲ್ಲಿ ಮನಸ್ಸಿಲ್ಲ, ಓದೋ ಕಡೆ ಮನಸ್ಸಿಲ್ಲ, ಟಿ ವಿ ಜಾಸ್ತಿ ನೋಡ್ತಾರೆ, ಮೊಬೈಲ್ ಜಾಸ್ತಿ ನೋಡ್ತಾರೆ. ಇದೆಲ್ಲ ನಾವು ಸಾಮಾನ್ಯವಾಗಿ ಕೇಳ್ತಕ್ಕಂಥ ಒಂದು ಸಮಸ್ಯೆ. ಇದಕ್ಕೆ ಕಾರಣ ಏನು? ಸೊ ನಾನು ಮುಂಚೆ ಹೇಳಿ ಮೊದಲೇ ಹೇಳಿದ್ದೀನಿ, ಯಾರೆಲ್ಲ ಪ್ರಯೋಗ ಮಾಡಬೇಕು ಅಂತಿದ್ದರೆ ಇಷ್ಟೇ. ಈಗ ಮುಂದೆ ಹೇಳ್ತಕ್ಕಂಥದ್ದು ಅದರ ಒಂದು ಮಹತ್ವ ಏನು, ಅದು ಯಾಕೆ ಹಂಗೆ ಆಗ್ತಾ ಇದೆ, ಏನು ಅದರ ಒಂದು ಜ್ಞಾನ. ಯಾರಿಗೆಲ್ಲ ಅದು ಬೋರ್ ಅನಿಸುತ್ತೋ ಅವ್ರು ಇಲ್ಲಿವರೆಗೂ ಇಲ್ಲಿವರೆಗೂ ನಿಲ್ಲಿಸ್ಬಿಟ್ಟು ಅದನ್ನು ಪ್ರಯೋಗ ಮಾಡ್ಬೋದು. ಅದಕ್ಕೆ ಮತ್ತಷ್ಟು ಜ್ಞಾನ ತಿಳ್ಕೋಬೇಕು ಅನ್ನೋರಿಗೆ ಈಗ ನಾನು ಸ್ವಲ್ಪ ಅದರ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಮಕ್ಕಳು ಆ ಥರ ಅಂದರೆ ಒಳ್ಳೆ ಮಕ್ಕಳು ಇರ್ತಾರೆ, ಚೆನ್ನಾಗೇ ಇರ್ತಾರೆ, ಯಾವುದೇ ದುಷ್ಟ ಬುದ್ಧಿನೂ ಇರೋದಿಲ್ಲ, ಒಳ್ಳೆ ಬುದ್ಧಿ ಇರುತ್ತೆ, ಓದೋ ಕಡೆ ಗಮನವೂ ಇರುತ್ತೆ, ಎಲ್ಲ ಇರುತ್ತೆ. ಏಕಾಏಕಿ ಅವರ ಮನಸ್ಸು ಪರಿವರ್ತನೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಆಗೋದಕ್ಕೆ ಕಾರಣ, ಮೊದಲನೇ ಕಾರಣ ದೃಷ್ಟಿದೋಷ.
ಅತಿ ದೊಡ್ಡ ಕಾರಣ ದೃಷ್ಟಿದೋಷ ಮತ್ತು ತಾಂತ್ರಿಕ ವಿದ್ಯೆಗಳ ಮುಖಾಂತರ. ಮೂರನೇದು ನೆಗೆಟಿವ್ ಎನರ್ಜೀಸ್. ಈ ಮೂರರ ಮುಖಾಂತರ ಅವರ ಬುದ್ಧಿ ಬಂಧ ಆಗುತ್ತೆ. ಬಂಧ ಮೀನ್ಸ್ ಬಂಧನ ಆಗುತ್ತೆ. ದೃಷ್ಟಿದೋಷ ಅಂತೇಳಿದರೆ ವ್ಯಕ್ತಿ ಚೆನ್ನಾಗಿರ್ತಾರೆ, ಓದ್ತಿರ್ತಾರೆ, ಅಂದರೆ ಆ ಮಕ್ಕಳು ಚೆನ್ನಾಗಿ ಓದ್ತಿರ್ತಾರೆ, ಒಳ್ಳೆಯ ಬುದ್ಧಿ ಇರುತ್ತೆ. ಇದನ್ನು ಸಹಿಸ್ ಸಹಿಸದ ಕೆಲವೊಂದಷ್ಟು ಕೆಲವಷ್ಟು ಕೆಲವೊಂದಷ್ಟು ಜನ ಅವರ ಏಳಿಗೆಯನ್ನು ನೋಡೋಕ್ಕಾಗ್ದರೆ ಅವರು ದೃಷ್ಟಿಯನ್ನು ಹಾಯಿಸ್ತಾರೆ, ಅವರು ಏಳಿಗೆ ಆಗಬಾರ್ದು ಅಂತೇಳಿ. ಅದನ್ನು ದೃಷ್ಟಿದೋಷ ಅಂತೇಳಿ ಕರಿತೀವಿ. ಇದು ಅಕ್ಕಪಕ್ಕ ಮನೆಯಲ್ಲೂ ಇರ್ಬೋದು, ಗೊತ್ತಿರೋರು ಇರ್ಬೋದು, ಯಾರು ಬೇಕಿದ್ರೂ ಆಗಿರ್ಬೋದು. ಅವರು ಆ ಥರ ದೃಷ್ಟಿಯನ್ನು ಹಾಯಿಸೋದ್ರಿಂದ ಅದು ದೃಷ್ಟಿದೋಷ ಆಗುತ್ತೆ. ಇದು ಏನು ಮಾಡುತ್ತೆ, ಅವರ ಬುದ್ಧಿನ ಬಂಧಿಸುತ್ತೆ. ಎರಡನೇದು, ಕೆಲವೊಬ್ಬರು ಆಗದೇ ಇರತಕ್ಕಂಥ ಜನ, ಶತ್ರುಗಳು, ವಿರೋಧಿಗಳು ಕೆಲವೊಂದು ತಾಂತ್ರಿಕ ವಿದ್ಯೆಗಳ ಮುಖಾಂತರ ಈ ಒಂದು ಬುದ್ಧಿ ಬಂಧನವನ್ನು ಮಾಡ್ತಾರೆ ಆ ಮಕ್ಕಳಲ್ಲಿ. ಮೂರನೇದು ನೆಗೆಟಿವ್ ಎನರ್ಜೀಸ್. ನೆಗೆಟಿವ್ ಎನರ್ಜೀಸ್ ಅಂತೇಳಿದರೆ ಕೆಲವೊಂದು ನಿಷಿದ್ಧ ಸಮಯದಲ್ಲಿ, ನಿಷಿದ್ಧ ಪ್ರದೇಶಗಳಲ್ಲಿ ಅವರು ಸಂಚಾರ ಮಾಡೋದ್ರಿಂದ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸು ಅವರ ಬುದ್ಧಿಯನ್ನು ಬಂಧಿಸ್ತವೆ. ನಿಷಿದ್ಧ ಸಮಯಗಳು ಅಂತೇಳಿದ್ರೆ ಅಮಾವಾಸ್ಯೆ, ಹುಣ್ಣಿಮೆ, ಸಂಜೆ ಸೂರ್ಯ ಮುಳುಗಿದ ನಂತರ ಸಮಯಗಳಲ್ಲಿ ನಿಷಿದ್ಧ ಸ್ಥಳಗಳು ಅಂತೇಳಿದರೆ ನಾಲ್ಕು ರಸ್ತೆಗಳು ಕೂಡ್ತಕ್ಕಂಥ ಜಾಗ, ಸ್ಮಶಾನಗಳ ಪಕ್ಕದಲ್ಲಿ, ಇಂಥ ಜಾಗದಲ್ಲಿ ಅವರು ಸಂಚಾರ ಮಾಡೋದ್ರಿಂದ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ ಏನು ಮಾಡ್ತಾವೆ, ಅವರ ಬುದ್ಧಿಯನ್ನು ಬಂಧಿಸ್ತವೆ. ಬುದ್ಧಿ ಬಂಧಿಸೋದ್ರಿಂದ ಏನಾಗುತ್ತೆ, ಅವರಿಗೆ ಒಳ್ಳೆಯದು ಕೆಟ್ಟದು ಅನ್ನೋ ಒಂದು ತರ್ಕ ನಿಂತೋಗುತ್ತೆ. ಅವರ ಬುದ್ಧಿ ಒಳ್ಳೆಯದು ಕಡೆ ಹೋಗೋದು ಬಂಧನ ಆಗುತ್ತೆ. ಅವರು ಓನ್ಲಿ ತಪ್ಪು ದಾರಿ ಕಡೆನೇ ಅವರು ಚಲಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದನ್ನೇ ನಾವು ಬುದ್ಧಿ ಬಂಧನ ಅಂತೇಳಿ ಕರಿತೀವಿ. ಈ ಬುದ್ಧಿ ಒಂದು ಸರಿ ಬಂಧನ ಆಯಿತು ಅಂತೇಳಿದ್ರೆ ಅವ್ರೇನು ಮಾಡ್ತಾ ಹೋಗ್ತಾರೆ, ಓನ್ಲಿ ರಾಂಗ್ ಡೈರೆಕ್ಷನಲ್ಲಿ ಅವರು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಸರಿ ರಾಂಗ್ ಡೈರೆಕ್ಷನಲ್ಲಿ ಯೋಚನೆಗಳು ಬಂತು ಅಂತೇಳಿದ್ರೆ ಆ ರೈ ರಾಂಗ್ ಡೈರೆಕ್ಷನಲ್ಲಿ ಕಾರ್ಯಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಇದು ಅತಿ ದೊಡ್ಡ ಕಾರಣ ಒಂದು ದೃಷ್ಟಿದೋಷ, ಇದನ್ನ ನಜರ್ ಬಂದ್ ಅಂತ ನಜರ್ ದೋಷ ಅಂತೇಳಿ ಕರೀತಾರೆ. ತಾಂತ್ರಿಕ ವಿದ್ಯೆಗಳಿಂದ ತಾಂತ್ರಿಕರ ಸಹಾಯ ಪಡೆದು ಕೆಲವೊಬ್ಬರು ವಿರೋಧಿಗಳು ಆಗದೇ ಇರತಕ್ಕಂಥವರು ಅವರು ಅವರ ಬುದ್ಧಿಯನ್ನು ಬಂಧಿಸ್ತಾರೆ. ಇನ್ನೊಂದು ನಿಷಿದ್ಧ ಪ್ರದೇಶಗಳಲ್ಲಿ, ನಿಷಿದ್ಧ ಸ್ಥಳಗಳಲ್ಲಿ, ನಿಷಿದ್ಧ ಸಮಯಗಳಲ್ಲಿ ಸಂಚಾರ ಮಾಡೋದ್ರಿಂದ ಅವರಿಗೆ ಗೊತ್ತಿಲ್ದಲೆ, ಯಾಕಂದರೆ ಇವತ್ತು ಸಾಕಷ್ಟು ಸ್ಮಶಾನಗಳು ಏನಾಗಿದ್ದಾವೆ, ಊರ ಮಧ್ಯಕ್ಕೆ ಬಂದ್ಬಿಟ್ಟಿದ್ದಾವೆ. ಆ ಜೊತೆಯಲ್ಲಿ ಈ ಥರ ನಾಲ್ಕು ಕೂಡೋ ಜ ರಸ್ ರಸ್ತೆಗಳು ಕೂಡೋ ಜಾಗದಲ್ಲಿ ಅಥವಾ ಮೂರು ರಸ್ತೆಗಳು ಕೂಡೋ ಜಾಗದಲ್ಲಿ ಕೆಲವೊಬ್ಬರು ಈ ತಂತ್ರಕ್ರಿಯೆಗಳನ್ನು ಮಾಡಿ ತಮ್ಮಲ್ಲಿರ್ತಕ್ಕಂತಹ ದೋಷಗಳನ್ನು ಯಾವುದಾದ್ರೂ ನಿಂಬೆಹಣ್ಣು ಮುಖಾಂತರನೋ ಅಥವಾ ಯಾವುದಾದ್ರೂ ಒಂದು ವಸ್ತುಗಳ ಮುಖಾಂತರನೋ ಬಂಧಿಸ್ಬಿಟ್ಟು ಅಲ್ಲಿ ಹಾಕಿರ್ತಾರೆ. ಅವುಗಳನ್ನು ಕಣ್ತಪ್ಪಿನಿಂದಲೋ ಅಥವಾ ಏನೋ ವಿಷಯಗಳು ಗೊತ್ತಿಲ್ಲದಲೇ ಅದನ್ನು ದಾಟಿರ್ತಾರೆ. ಯಾವ ಅಂಥ ಸಮಯದಲ್ಲಿ ದಾಟೋದು ಅಥವಾ ಅವುಗಳನ್ನು ತುಳಿಯೋದ್ರಿಂದ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ಗಳು ಇವರನ್ನು ಇವರ ಬುದ್ಧಿಯನ್ನು ಬಂಧನಿಸ್ ಬಂಧಿಸಿರ್ತವೆ. ಅಲ್ಲಿಂದ ಅವ್ರು ಏನೇ ಒಳ್ಳೇದನ್ನು ಮಾಡಿದ್ರು ಮಾತಾಡಿದ್ರು ಕೇಳೋ ಕೇಳೋದಿಲ್ಲ. ಗುರು ಹಿರಿಯರ ಹಿರಿಯರ ಮೇಲೆ ಜಗಳಕ್ಕೆ ಹೋಗ್ತಾರೆ, ಸಿಟ್ಟಾಗ್ತಾರೆ, ಇವೆಲ್ಲವೂ ಪ್ರಾರಂಭ ಆಗುತ್ತೆ. ಈ ಒಂದು ಮಂತ್ರ ಪ್ರಯೋಗದಿಂದ ಏನು ಬುದ್ಧಿ ಬಂಧನ ಆಗಿರುತ್ತೆ ಅದು ನಿವಾರಣೆ ಆಗುತ್ತೆ, ಅದು ನಿವಾರಣೆ ಆಗುತ್ತೆ. ಇದ್ರ ಜೊತೆಯಲ್ಲಿ ಮಾಡ್ತಕ್ಕಂಥ ಎರಡನೇ ಕೆಲಸ ಏನಪ್ಪ ಅಂತೇಳಿದರೆ, ಯಾವಾಗ ಅವರು ರಾಂಗ್ ಡೈರೆಕ್ಷನಲ್ಲಿ ಹೋಗ್ತಾರೆ, ತಂದೆ ತಾಯಿ ಮಾತು ಕೇಳೋದಿಲ್ಲ, ಗುರು ಹಿರಿಯರ ಮಾತು ಕೇಳೋದಿಲ್ಲ, ಅದು ಓದೋದಿಲ್ಲ, ಬರೆಯೋದಿಲ್ಲ, ಅದ್ರ ಮೇಲೆ ಆಸಕ್ತಿ ಹೊರಟೋಗುತ್ತೆ. ಆ ಸಮಯದಲ್ಲಿ ಪೋಷಕರು ಏನು ಮಾಡ್ತಾರೆ, ನಿಂದನೆಯ ಮಾತುಗಳನ್ನು ಆಡ್ತಾರೆ. ಅಂದರೆ ಮನಸ್ಸಿಗೆ ನೋವಾಗ್ತಕ್ಕಂಥ ಮಾತುಗಳನ್ನು ಆಡೋದ್ರಿಂದ ಅವರಿಗೆ ಮನಸ್ಸು ತುಂಬಾ ನೋವಾಗುತ್ತೆ. ಪಾಪ ಅದು ಅದು ಪೋಷಕರಿಗೂ ಅದರದ ಅರಿವಿರೋದಿಲ್ಲ. ಅವ್ರ ಬುದ್ಧಿ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ, ಬೈಯೋದಕ್ಕೆ ಪ್ರಾರಂಭ ಮಾಡ್ತಾರೆ, ಹೊಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದ ಅವ್ರಿಗೆ ಮತ್ತಷ್ಟು ಮನಸ್ಸಿಗೆ ನೋವಾಗುತ್ತೆ. ಜೊತೆಯಲ್ಲಿ ಗುರು ಹಿರಿಯರು ಗುರು ಗುರುಗಳ ಮುಖಾಂತರ ಅದನ್ನ ಹೇಳಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅದರಿಂದ ಅವ್ರಿಗೆ ಮತ್ತಷ್ಟು ನೋವಾಗುತ್ತೆ. ನಂತರ ಬೇರೆಯವರ ಮುಖಾಂತರ ಹೇಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಅದು ಮತ್ತಷ್ಟು ನೋವಾಗುತ್ತೆ. ಸೊ ಇದು ಅವರ ಮನಸ್ಸಿಗೆ ಗಾಯ ಆಗೋದ್ರಿಂದ ಅವರು ನೋವಲ್ಲಿ ಅವರಲ್ಲಿ ಸಾಕಷ್ಟು ನೋವು ತುಂಬಿಕೊಳ್ಳುತ್ತೆ. ಕಾರಣ, ಒಂದ್ಸರಿ ಬುದ್ಧಿ ಬಂದ್ ಬಂಧನ ಆಯಿತು ಅಂತೇಳಿದ್ರೆ ಅವ್ರು ಏನೇ ಮಾಡ್ತಾ ಇದ್ದಾರೆ, ಈ ರಾಂಗ್ ಡೈರೆಕ್ಷನ್ನಲ್ಲಿ ಹೋಗ್ತಾರೋ ಅದು ಅವರಿಗೆ ರೈಟ್ ಡೈರೆಕ್ಷನ್ ಅಂತ ಅನಿಸಿರುತ್ತೆ. ಅಂದರೆ ತಾವೇನೇನೋ ಮಾಡ್ತಿದ್ದೀವಲ್ಲ ಅದೆಲ್ಲ ಅದು ಸರಿನೇ ಅಂತ ಅವರಿಗೆ ಒಂದು ಭ್ರಮೆಯಲ್ಲಿರುತ್ತೆ. ಅಂದರೆ ತಾವೇನೇನು ಮಾಡ್ತಿದ್ದೀವೋ ಅದು ಅದು ಸರಿನೇ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಸೊ ಯಾವಾಗ ಪೇರೆಂಟ್ಸ್ಗಳು ನಿಂದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೈಯೋದಕ್ಕೆ ಪ್ರಾಯ ಪರ ಪ್ರಾರಂಭಿಸ್ತಾರೆ, ಅಥವಾ ಕೆಲವೊಬ್ಬರು ಹೊಡೆಯೋದಕ್ಕೆ ಪ್ರಾರಂಭಿಸ್ತಾರೆ. ಅವಾಗ ನಾನೇನು ತಪ್ಪು ಮಾಡಿದ್ದೀನಿ, ನನಗೆ ಬ ನಾನು ಬೈಸ್ಕೊಳ್ಬೇಕು, ಹೊಡಿಬೇಕು, ಓಡಿಸ್ಕೊಳ್ಬೇಕು, ಎಲ್ಲ ಕ್ರಿಯೆಗಳು ಅವರಿಗೆ ಮನ್ಸನ್ನು ಮನಸ್ಸನ್ನು ಮತ್ತಷ್ಟು ನೋವನ್ನು ಮಾಡ್ತಾವೆ. ಅದೇ ರೀತಿ ಗುರುಗಳಿಂದ ಹೇಳಿಸೋದು, ಮತ್ತೊಬ್ಬ ವ್ಯಕ್ತಿಗಳಿಂದ ವ್ಯಕ್ತಿಗಳ ಕಡೆಯಿಂದ ಹೇಳಿಸೋದು, ಇದನ್ನೆಲ್ಲ ಮಾಡೋದ್ರಿಂದ ಅವರಿಗೆ ಮನಸ್ಸಿಗೆ ತುಂಬ ಗಾಯ ನೋವಾಗುತ್ತೆ. ಸೊ ಈ ಎಲ್ಲ ಕ್ರಿಯೆಗಳಿಂದ ಏನಾಗುತ್ತೆ, ಅವರು ಹಠ ಮಾಡ್ತಕ್ಕಂಥದ್ದು, ಜಗಳ ಆಡ್ತಕ್ಕಂಥದ್ದು ಇವೆಲ್ಲವೂ ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ, ರೈಸ್ ಆಗ್ತಾ ಹೋಗುತ್ತೆ. ಸೊ ಈ ಎಲ್ಲ ಕ್ರಿಯೆಗಳು ಪೋಷಕರಿಗೆ ಇದೆಲ್ಲ ನಡೆಯೋದು ಗೊತ್ತಿಲ್ಲದೆ ಇರೋದ್ರಿಂದ ಅದು ಹೋಗ್ತಾ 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 ಕಂಟ್ರೋಲಿಗೆ ಸಿಗದಂಗೆ, ಮಕ್ಕಳು ತಮ್ಮ ತಮ್ಮ ಕಂಟ್ರೋಲಿಗೆ ಸಿಗದಂಗೆ ಹೋಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಓವರಾಲ್ ಮಕ್ಕಳು ಯಾಕೆ ಇವತ್ತಿನ ಕಾಲದಲ್ಲಿ ಮಕ್ಕಳು ಯಾಕೆ ತಂದೆ ತಾಯಿಗಳ ವಿರುದ್ಧ ಹೋಗುವಂಥದ್ದು, ಹಠ ಮಾಡುವಂಥದ್ದು, ವಿದ್ ಶಿಕ್ಷಣದಿಂದ ವಿಮುಖರಾಗ್ತಾ ಇರೋದು, ಅಂದರೆ ಓದಿನ ಕಡೆ ಆಸಕ್ತಿ ಕಳ್ಕೊಳ್ತಾ ಇರೋದು, ಮೊಬೈಲಿಗೆ ಅಡಿಕ್ಟ್ ಆಗೋದು, ಟಿ ವಿಗೆ ಅಡಿಕ್ಟ್ ಆಗೋದು, ದುಷ್ಟು ಸ್ನೇಹಿತರ ಜೊತೆಯಲ್ಲಿ ಹೋಗುವಂಥದ್ದು, ಅಡ್ಡದಾರಿ ಹಿಡಿಯುವಂಥದ್ದು, ಕೆಟ್ಟ ಚಟಗಳನ್ನು ಬೆಳೆಸ್ಕೊಳ್ಳುವಂಥದ್ದು, ಇದೆಲ್ಲ ಆಗ್ತಿರೋದಕ್ಕೆ ಮೂಲ ಕಾರಣ ಇದು. ಇದು ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿತ್ತು ಅಂತೇಳಿದ್ರೆ, ಅವರಿಗೆ ಒಂದು ಅಂದರೆ ಮಕ್ಕಳಿದ್ದವ್ರಿಗೆ ಹೊರಗಡೆ ಶಿಕ್ಷಣಕ್ಕೆ ಹೋಗುವಂಥವ್ರಿಗೆ ಅಥವಾ ಹೊರಗಡೆ ಅಡ್ಡಾಡೋವಂಥವ್ರಿಗೆ ರಕ್ಷಾ ಕವಚ ಅಂತೇಳಿ, ಶರೀರ ರಕ್ಷಾ ಕವಚ ಅಂತೇಳಿ ಒಂದು ಕವಚನ ಅವರಿಗೆ ಹಾಕಿಸ್ತಾಯಿದ್ರು. ಅಂದರೆ ನಾವು ತಾಯಿತ ಅಂತ ಹೆಂಗೆ ಕರಿತೀವಿ, ಈ ತಾಯಿತವನ್ನು ಅವರು ಹಾಕಿಸ್ತಾಯಿದ್ರು ಹಿಂದಿನ ಕಾಲದಲ್ಲಿ. ಈಗ ಈ ಥರ ಈ ರಕ್ಷಾ ಕವಚ ಇಲ್ಲದೇ ಇರೋದ್ರಿಂದ ಮಕ್ಕಳಲ್ಲಿ ಈ ನೆಗೆಟಿವ್ ಎನರ್ಜೀಸ್ಗಳು ಬೇಗನೆ ಅವರಿಗೆ ಎಫೆಕ್ಟ್ ಮಾಡ್ತಾವೆ. ಅಂದರೆ ದೃಷ್ಟಿದೋಷ ಬೇಗ ಆಗುತ್ತೆ, ಕೆಲವು ವಿರೋಧಿಗಳು ಬೇಗ ಅವ್ರನ್ನ ಬುದ್ಧಿಮಂದ ಮಾಡ್ಬೋದು, ಅಥವಾ ನೆಗೆಟಿವ್ ಎನರ್ಜಿನ ಹೇಳಿದ್ಮೇಲೆ ನಿಷಿದ್ಧ ಸ್ಥಳಗಳಲ್ಲಿ ನಿಷಿದ್ಧ ಸಮಯದಲ್ಲಿ ಅವರು ಸಂಚಾರ ಮಾಡೋದ್ರಿಂದ. ಮತ್ತು ಇವತ್ತಿನ ಕಾಲದಲ್ಲಿ ಈ ಥರ ಕೆಲವೊಬ್ಬರು ನಿಂಬೆ ನಿಂಬೆಹಣ್ಣುಗಳನ್ನು ಅವರು ನಿವಾಳಿಸ್ಕೊಂಡ್ಬಿಟ್ಟು ಅದನ್ನ ದಾರಿಯಲ್ಲಿ ಬಿಸಾಕಿ ಹೋಗಿರ್ತಾರೆ, ಅಥವಾ ಅವರವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅವರಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ನ ನಿಂಬೆಹಣ್ಣುಗಳು ಅಥವಾ ಬೇರೆ ಬೇರೆ ವಸ್ತುಗಳಲ್ಲಿ ಅದು ಬಂಧಿಸ್ಬಿಟ್ಟು ರೋಡ್ ಮಧ್ಯದಲ್ಲೇ ಬಿಸಾಕೋಗಿರ್ತಾರೆ. ಅದನ್ನು ತುಳಿಯೋದ್ರಿಂದ, ಅದನ್ನು ದಾಟೋದ್ರಿಂದ ಅವರಿಗೆ ಈ ಒಂದು ಸಮಸ್ಯೆ ಪ್ರಾರಂಭ ಆಗುತ್ತೆ. ಅದು ಸ್ಟಾರ್ಟಿಂಗ್ ಆ ಥರ ಪ್ರಾರಂಭ ಆಗಿ ಅದು ಮತ್ತಷ್ಟು ಹೆಚ್ಚಾಗೋದು ಪೇರೆಂಟ್ಸ್ಗಳು ಅವ್ರ ಮಾತು ಕೇಳದೇ ಇರೋದ್ರಿಂದ, ಪೇರೆಂಟ್ಸ್ಗಳು ಮಾತು ಕೇಳದೇ ಇರೋದ್ರಿಂದ, ಅವರು ಅಡ್ಡದಾರಿ ಹಿಡಿದಿದ್ದಾರೆ ಅಂತೇಳಿ ಗೊತ್ತಾಗೋದ್ರಿಂದ ಅವರು ಬೈಯೋದಕ್ಕೆ ಪ್ರಾರಂಭ ಮಾಡ್ತಾರೆ, ಅವ್ರನ್ನ ನಿಂದನೆ ಮಾಡ್ತಾರೆ, ಹೀಯಾಳಿಸ್ತಾರೆ. ಇದೆಲ್ಲ ಶುರು ಆಗಿ ಕೊನೆಗೆ ಅದು ತುಂಬಾ ವಿಪರೀತಕ್ಕೆ ಹೊರಟೋಗುತ್ತೆ. ಇದು ಕ್ರಿಯೆ. ನಾವು ಏನು ಮಾಡ್ತೀವಿ, ಬಂದವರಿಗೆ ಪ್ರಾರಂಭದಲ್ಲಿ ಏಳು ಸಾರಿ ಇದನ್ನು ಜಪ ಮಾಡಿ ಅವರಿಗೆ ಅಭಿಮಂತ್ರಿಸಿ ಆ ನೆಗೆಟಿವ್ ಎನರ್ಜೀಸ್ನ ಮೊದಲು ತೆಗೆದುಹಾಕ್ತೀವಿ. ನಂತರ ಅವ್ರಿಗೇನು ಮನಸ್ಸಿಗೆ ಗಾಯ ಆಗಿರುತ್ತೆ, ಈ ಗಾಯವನ್ನು ಮೊದಲನೇದು ಮಂತ್ರಪ್ರಯೋಗ.
ಎರಡನೇದು ಕೌನ್ಸಿಲಿಂಗ್, ಅಂದರೆ ಸಮಾಲೋಚನೆ ಅಂತೇಳಿದರೆ ಅವ್ರಿಗೆ ಏನು ಮನಸ್ಸಿಗೆ ಗಾಯ ಆಗಿರುತ್ತೆ, ನೋವಾಗಿರುತ್ತೆ, ಆ ಮನಸ್ಸಲ್ಲಿ ತುಂಬ ದುಃಖ ಆಗಿರುತ್ತೆ, ಅವ್ರನ್ನ ಮಾತಾಡ್ತಾ ಮಾತಾಡ್ತಾ ಅವ್ರ ಹತ್ರ ಅವರಿಗೆ ಆ ಸಮ ಆ ಮನಸ್ಸಿಗೆ ನೋ ಆಗಿರತಕ್ಕಂಥ ನೋವನ್ನು ತೆಗೆದು ಅದನ್ನು ವಾಸಿ ಮಾಡೋ, ಆ ಮನಸ್ಸು ಆ ಗಾಯವನ್ನು ವಾಸಿ ಮಾಡಿ ಮಾಡೋದ್ರಿಂದ ಅವರು ಪುನಃ ಸರಿದಾರಿಗೆ ಬರ್ತಾರೆ. ಇದು ಓವರಾಲ್ ಕ್ರಿಯೆ. ನಮ್ಮದೇ ಒಂದು ಅಂದರೆ ನಮ್ಮಲ್ಲಿ ನಡೆದಿರತಕ್ಕಂಥ ಒಂದು ಘಟನೆ ಹೇಳೋದಾದರೆ, ಒಬ್ಬ ಪೇರೆಂಟ್ಸ್ ಪೇರೆಂಟ್ಸು ತಮ್ಮ ಮಗಳನ್ನು ಕರ್ಕೊಂಡು ಬಂದರು. ಪಿ ಯು ಸಿಯಲ್ಲಿ ಒಳ್ಳೆ ವಿದ್ಯಾರ್ಥಿ, ಪಿ ಯು ಸಿಯಲ್ಲಿ ಎರಡು ಸಬ್ಜೆಕ್ಟ್ ಫೇಲ್ ಆದರು, ಸಪ್ಲಿಮೆಂಟಲ್ಲೂ ಫೇಲ್ ಆಯಿತು, ಮತ್ತು ಇನ್ನೊಂದು ಸಪ್ಲಿಮೆಂಟಲ್ಲೂ ಫೇಲ್ ಆದರು. ಒಳ್ಳೆ ವಿದ್ಯಾರ್ಥಿ ಯಾಕೆ ಹಿಂಗಾದರು ಅಂತೇಳಿ ನಮ್ಮ ಬಳಿ ಕರ್ಕೊಂಡು ಬಂದರು. ಎಗೇನ್ ಪೇರೆಂಟ್ಸ್ಗೆ ವಿರುದ್ಧ ಮಾತಾಡೋದು, ಕೋಪ ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು, ಇವೆಲ್ಲ ಅವ್ರ ಹತ್ರ ಆ ಮಕ್ಕಳಲ್ಲಿ ಆ ವಿದ್ಯಾರ್ಥಿಯಲ್ಲಿ ಇದ್ದಿದ್ದರಿಂದ ಅವರು ನಮ್ಮ ಬಳಿ ಕರ್ಕೊಂಡು ಬಂದರು. ಕಾರಣ ಅವರು ನಮ್ಮ ಹತ್ರ ಕೆಲವೊಂದು ಕ ಕಾಯಿಲೆಗಳಿಗೆ ಇದನ್ನು ತೊಗೊಳ್ತಾಯಿದ್ರು ಮುಂಚೆನೇ, ಅಂದರೆ ಸಜೆಷನ್ ತೊಗೊಳ್ತಾಯಿದ್ರು. ಕರ್ಕೊಂಡು ಬಂದಾಗ ನಾವು ಮೊದಲು ಮಾಡಿದ್ದು ಏಳು ದಿವಸ ನಿರಂತರವಾಗಿ ಈ ಪ್ರಯೋಗ ಮಾಡಿದ್ವಿ. ನಂತರ ಅವ್ರ ಜೊತೆ ಮಾತಾಡ್ತಾ ಅವ್ರ ಮನಸ್ಸಲ್ಲಿರ್ತಕ್ಕಂಥ ನೋವುಗಳಿಗೆ, ದುಃಖಗಳಿಗೆ ಸಮಾಲೋಚನೆ ಮುಖಾಂತರ ಅವರ ಗಾಯವನ್ನು ವಾಸಿ ಮಾಡಿ ನಂತರ ಸಮಯ ಹಿಡಿಯುತ್ತೆ, ಯಾವುದೂ ರಾತ್ರೋರಾತ್ರಿ ಆಗಂಥದ್ದಲ್ಲ. It takes time takes time. ಯಾಕಂತೇಳಿದ್ರೆ ಇದು ಏಳು ದಿವಸದಲ್ಲಿ ಮುಗಿದೋಗುತ್ತೆ, ಬಟ್ ಅವ್ರ ಮನಸ್ಸಿಗಾಗಿರೋ ಗಾಯ, ನೋವು, ದುಃಖ ಮತ್ತು ಅವರ ಮನಸ್ಸು, ಅವರು ಆತ್ಮವಿಶ್ವಾಸನೂ ಕಡಿಮೆ ಆಗಿರುತ್ತೆ, ಅದನ್ನು ಜಾಸ್ತಿ ಮಾಡಬೇಕು. ನಾವು ಇದನ್ನ ಕೌನ್ಸ್ಲಿಂಗ್ ಮುಖಾಂತರ ಅವರ ಮನಸ್ಸಲ್ಲಿ ದುಃಖವನ್ನು ಕಡಿಮೆ ಮಾಡಿ ಅವರಿಗೆ ಮತ್ತೆ ಪುನಃ ಅವರ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿ ಮಾಡಿದ್ರಿಂದ ನೆಕ್ಸ್ಟ್ ಏನಾಯಿತು ಅಂತೇಳಿದ್ರೆ, ಅವ್ರು ನೆಕ್ಸ್ಟ್ ಸಪ್ಲಿಮೆಂಟ್ರಿ ಎಕ್ಸಾಮಲ್ಲಿ ಎರಡನ್ನೂ ಪಾಸ್ ಮಾಡಿಕೊಂಡ್ರು, ನಂತರ ಡಿಗ್ರಿ ಮಾಡಿಕೊಂಡ್ರು, ಈಗ ಎಮ್ ಬಿ ಎ ಮಾಡ್ತಾಯಿದ್ದಾರೆ. ಈಗ at present M B A ಮಾಡ್ತಾಯಿದ್ದಾರೆ, ಒಂದು ಪ್ರಸ್ತಿ ಪ್ರತಿಷ್ಠಿತ ಕಾಲೇಜಲ್ಲಿ ಎಮ್ ಬಿ ಎ ಮಾಡ್ತಾಯಿದ್ದಾರೆ. ಸೊ ನಾವು ನಾರ್ಮಲ್ಲಾಗಿ ನಾವು ಅದನ್ನ ಒಂದು ಪ್ರಕ್ರಿಯೆ ಮುಖಾಂತರ ಹೋಯಿತು ಅಂತ ಹೋಯ್ ಹೇಳಿದರೆ ನಮಗೆ ಆ ಸಮಸ್ಯೆಗಳು ಪರಿಹಾರ ಆಗೇ ಆಗ್ತವೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. Because ನಾವು ಇದನ್ನು ಮಾಡಿ ನಮ್ಮಲ್ಲಿ ಇದನ್ನೇ ಮಾಡೋವಂಥದ್ದು. ಸೊ ಯಾರಾದರೂ ತಮ್ಮ ಮಕ್ಕಳು ಈ ಥರ ಸಮಸ್ಯೆಯಿಂದ ನರಳ್ತಾ ಇದ್ದರೆ ಅವ್ರಿಗೆ ಗೊತ್ತಿರೋದಿಲ್ಲ ನಾವು ಈ ಥರ ಸಮಸ್ಯೆಯಿಂದ ನರಳ್ತಾ ಇದ್ದೀವಿ ಅಂತ. ಬಟ್ ಅದು ನೋಡುವಂಥ ವ್ಯಕ್ತಿ ಅಂದರೆ ಅವ್ರು ಅದನ್ನು ಸರಿ ಅಂತಲೇ ಅಂದ್ಕೊಂಡಿರ್ತಾರೆ. ಕಾರಣ ಅದು ಈ ನೆಗೆಟಿವ್ ಎನರ್ಜೀಸಿಂದ ಆಗಿರ್ತಕ್ಕಂಥ ಬುದ್ಧಿ ಬಂಧನ. ಇದು ಈ ಆ ಬಂಧನವನ್ನು ಇದು ನಿವಾರಣೆ ಮಾಡುತ್ತೆ ಈ ಮಂತ್ರ.
ಸೊ ನಾನು ಇದನ್ನು ನಿಮಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಿದ್ದೀನಿ, ಯಾಕಂತೇಳಿದ್ರೆ ಇವತ್ತಿನ ಕಾಲದಲ್ಲಿ ಭಾಳಷ್ಟು ಜನ ಈ ಸಮಸ್ಯೆಯಿಂದ ನರಳ್ತಾ ಇದ್ದಾರೆ. ಅವರಿಗೆ ಈ ಸಮಸ್ಯೆ ಹೆಂಗೆ ಬಂತು, ಯಾಕೆ ಬಂತು, ಅದನ್ನು ಹೆಂಗೆ ಸರಿ ಮಾಡ್ಕೊಳ್ಬೇಕು, ಈ ಒಂದು ದಾರಿ ತಿಳಿದೇ ಇರೋದ್ರಿಂದ ಸಾಕಷ್ಟು ಚಿಂತೆಯಲ್ಲಿದ್ದಾರೆ, ಸಾಕಷ್ಟು ದುಃಖದಲ್ಲಿದ್ದಾರೆ, ಸಾಕಷ್ಟು ನೋವಲ್ಲಿದ್ದಾರೆ. ಅದು ತಂದೆ ತಾಯಿಗಳು ತಪ್ಪಲ್ಲ, ಅದು ಮಕ್ಕಳ ತಪ್ಪು ಅಲ್ಲ. ಕಾರಣಾಂತರದಿಂದ ಕಡ ಇದು ನಡೆದೋಗಿರುತ್ತೆ. ಕಾರಣಾಂತರದಿಂದ ಅದು ಮಕ್ಕಳ ತಪ್ಪಿಲ್ದಂಗೆ ಇದು ನಡೆದೋಗಿರುತ್ತೆ. ಸೊ ಅದನ್ನು ಸ್ವಲ್ಪ ವಿವೇಚನೆ ಮಾಡಿ ಅದಕ್ಕೆ ದಾರಿ ಕಂಡುಹಿಡ್ಕೊಂಡ್ರೆ ಆ ವ್ಯಕ್ತಿಯ ಭವಿಷ್ಯ ಪುನಃ ಸರಿಯಾಗಿ ಒಳ್ಳೆಯದಾಗುತ್ತೆ, ಉಜ್ವಲ ಆಗುತ್ತೆ ಆ ವಿದ್ಯಾರ್ಥಿಗಳ ಭವಿಷ್ಯ. ಪೋಷಕರ ಚಿಂತೆಯೂ ತಪ್ಪುತ್ತೆ, ದುಃಖನೂ ಕಡಿಮೆ ಆಗುತ್ತೆ, ನೋವು ಸಹ ನಿವಾರಣೆ ಆಗುತ್ತೆ. ಸೊ ಒಂದು ಅದು ಇವತ್ತು ಮಹತ್ವಪೂರ್ಣ ಆಗಿರ್ತಕ್ಕಂಥ ಒಂದು ಕ್ರಿಯೆಯ ಬಗ್ಗೆ ಮಾಹಿತಿ ಕೊಟ್ಟಿದ್ದಾನೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇದನ್ನು ಬಳಸ್ಕೊಳ್ಳಿ ಪ್ರತಿಯೊಬ್ಬರಿಗೂ. ಇವತ್ತಿನ ಇವತ್ತಿನ ಸಮಾಜದಲ್ಲಿ ಸಾಕಷ್ಟು ಜನ ಪೋಷಕರು ಈ ಸಮಸ್ಯೆಯಿಂದ ತುಂಬ ದುಃಖದಲ್ಲಿದ್ದಾರೆ. ಮಕ್ಕಳು ಸಹ ಅವ್ರಿಗೆ ಗೊತ್ತಿಲ್ಲದಲೇ ಅವ್ರ ಭವಿಷ್ಯನ ಕ್ವಶನ್ ಮಾರ್ಕ್ ಆಗಿದೆ. ಅಂಥವ್ರಿಗೆಲ್ಲ ಈ ಒಂದು ಕ್ರಿಯೆ ಅಥವಾ ಈ ಒಂದು ಜ್ಞಾನ ಸಿಗುವಂತಾಗಲಿ, ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಸಿಗುವಂತಾಗಲಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.